ಅತ್ಯಂತ ಕಳಪೆ ಬೀಜ ವಿತರಿಸಿದ ಹಿನ್ನೆಲೆಯಲ್ಲಿ ನಮ್ಮ ಭತ್ತದ ಬೆಳೆಯು ಸಂಪೂರ್ಣ ಹಾಳಾಗಿದ್ದು, ಇದಕ್ಕೆ ವಿನಾಯಕ ಟ್ರೇಡರ್ಸ್ ಕಾರಣವೆಂದು ತಾಲೂಕಿನ ಗಾಂಧಿನಗರದಲ್ಲಿ ನೂರಾರು ರೈತರು ರೈತ ಸಂಘಟನೆಯ ಮುಖಂಡರ ನೇತೃತ್ವದಲ್ಲಿ ಅಂಗಡಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಘಟನೆ ಶುಕ್ರವಾರ ಬೆಳಗ್ಗೆ ನಡೆದಿದೆ.
ರೈತರ ಹೋರಾಟಕ್ಕೆ ಕಳಪೆ ಬೀಜ ನೀಡಿದ ಅಂಗಡಿಯವರ ಮೇಲೆ ಕೇಸ್ ದಾಖಲೆ ಆಗಲೇಬೇಕು. ಕಳಪೆ ಬೀಜ ವಿತರಣೆ ಮಾಡಿದಂತ ನೀಲಕಂಠೇಶ್ವರ ಕಂಪನಿಯ ವಿರುದ್ಧ ಕೇಸ್ ದಾಖಲೆ ಆಗಲೇಬೇಕು. ನೀಲಕಂಠೇಶ್ವರ ಕಂಪನಿಯ ವಿರುದ್ಧ ಕೇಸ್ ದಾಖಲೆ ಆಗಲೇಬೇಕು. ಸ್ವಯಂ ಪ್ರೇರಿತವಾಗಿ ಅಧಿಕಾರಿಗಳು ಕೇಸ್ ದಾಖಲೆ ಮಾಡಿಕೊಳ್ಳಲೇಬೇಕು. ರೈತರನ್ನು ರಕ್ಷಣೆ ಮಾಡಿ ಮಾಡದಿದ್ದರೆ ಬೀದಿಗೆ ಇಳಿಯುವುದು ಖಚಿತ ಖಚಿತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತರಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ, ಧಿಕ್ಕಾರ.
ತಾಲೂಕಿನ ಗಾಂಧಿನಗರದ ಗ್ರಾಮದಲ್ಲಿ ಶುಕ್ರವಾರದಂದು ವಿನಾಯಕ ಟ್ರೇಡರ್ಸ್ ಅಂಗಡಿ ಮುಂದೆ ನೂರಾರು ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡ ಹಿನ್ನೆಲೆಯಲ್ಲಿ ಉದ್ವಿಗ್ನವಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಡಿವೈಎಸ್ಪಿ ಚಂದ್ರಶೇಖರ್ ಜಿ ಅವರ ನೇತೃತ್ವದಲ್ಲಿ ಸಕಲ ಪೊಲೀಸ್ ಭದ್ರತೆ ಕಲ್ಪಿಸಿ ಸ್ಥಳಕ್ಕೆ ಕೃಷಿಯ ಇಲಾಖೆಯ ಅಧಿಕಾರಿಗಳು, ಉಪ ತಹಸೀಲ್ದಾರ್ ಚಂದ್ರಶೇಖರ್ ಹಟ್ಟಿಯವರನ್ನು ಸ್ಥಳಕ್ಕೆ ಕರೆಯಿಸಿ ರೈತರೊಂದಿಗೆ ಹಾಗೂ ಬೀಜ ಮಾರಾಟ ಮಾಡಿದ ಅಂಗಡಿ ಮಾಲೀಕರೊಂದಿಗೆ ಮಾತುಕತೆ ನಡೆಸಿದರು.
ನಾವು ಮೂರು ತಿಂಗಳ ಬರಕ ಮುಂದೂಡಂಗಿಲ್ಲ ಸರ್, ಇದ ಫೈನಲ್ ಆಗ್ಬಿಡುತ್ತೆ ಸರ್.
ಮುಂದೋಡ ಅಂತ ಇಲ್ಲ ಸರ್.
ಮುಂದೂಡಂಗಿಲ್ಲ, ಇಲ್ಲೇ ಫೈನಲ್ ಸರ್.
ತಹಸೀಲ್ದಾರ್ ನಮ್ಗೆ ಅದನ್ನೊಂದು ತಾಲೂಕು ಇದು ಬರ್ದನಲ್ಲ.
ಈಗ ಆಮೇಲೆ ತಹಸೀಲ್ದಾರು ಮುಂದಕ್ಕೆ ನಾವು ಪ- ಇದು ನಾವು ಇದ್ರಿಂದ ಕೊಡ್ಸಂದ್ರೆ ಕೇಳಲ್ರಿ ಸರ್. ನಾವಂತೂ ಮೂರು ನಾಲ್ಕು ತಿಂಗಳ ಆತ್ರಿ ಇಲ್ಲಿ ಅಡ್ಡಾಡಕ.
ಸರ್, ಐತೆ ಬೆಳಿಗ್ಗೆ ಅವ ನಾವು ಹೋರಾಟ ಮಾಡಿ ಹದಿನೈದು ದಿನ ಕೇಳಕ್ ಬಂದು ಬೆಳೆ ತಕೊಂಡ್ ನಿನ್ನ ಹೆಂಗ್ ಕೇಳ್ತೀವಿ?
ಅಂಗಡಿಯ ಮಾಲೀಕರು ಇದು ನೀಲಕಂಠೇಶ್ವರ ಸೀಡ್ಸ್ ಆಗಿದ್ದು ತಾವು ಅವರ ಮೇಲೆ ದೂರು ನೀಡಬೇಕು, ನಾವು ಮಾರಾಟ ಮಾಡಿದ್ದೇವೆ ವಿನಃ ಬೀಜವನ್ನು ಉತ್ಪಾದಿಸಿಲ್ಲ ಎಂದು ಹೇಳಿದಾಗ ಕೆಲವು ಸಮಯ ರೈತರಿಂದ ಮಾತಿನ ಚಕಮಕಿ ನಡೆಯಿತು. ರೈತರು ಹೇಳುವಂತೆ ನಾವು ನಿಮ್ಮಲ್ಲಿ ಬೀಜ ಖರೀದಿಸಿದ್ದು, ನಾವು ಸೀಡ್ಸ್ ಕಂಪನಿಗೆ ಹೋಗಿ ಬೀಜ ಖರೀದಿಸಿಲ್ಲ, ನೀವೇ ನಮಗೆ ಪರಿಹಾರ ಕೊಡಬೇಕು ಎಂದು ಪಟ್ಟು ಹಿಡಿದಾಗ ಡಿವೈಎಸ್ಪಿ ಚಂದ್ರಶೇಖರ್ ಜಿಯವರು ಯಾವ ರೈತರು ಎಷ್ಟು ಬೀಜವನ್ನು ವಿನಾಯಕ ಟ್ರೇಡರ್ಸ್ನಲ್ಲಿ ಖರೀದಿಸಿದ್ದಾರೆ ಎನ್ನುವ ಮಾಹಿತಿ ಪಡೆದು ಒಂದು ವಾರ ಕಾಲಾವಕಾಶ ನೀಡಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಎಂದಾಗ ರೈತರು ತಾತ್ಕಾಲಿಕವಾಗಿ ಪ್ರತಿಭಟನೆ ಕೈಬಿಟ್ಟರು.
ಬಂದಿರತಕ್ಕಂಥ ಕಾರಣ ವಿನಾಯಕ ಟ್ರೇಡರ್ಸ್ ಅವ್ರು ಕೊಡ್ತಕ್ಕಂಥ ಬೀಜ ಉಪಚಾರ ಮಾಡಿರ್ತಕ್ಕಂಥ ಬೀ ಬೀಜಗಳು ಧಾನ್ಯಗಳು ಏನಾಗ್ಯಾವ, ಸಂಪೂರ್ಣ ವಿಫಲ ಆಗ್ಯಾವ ಅವು. ಆದ ಕಾರಣ ನಾವೇನ್ ಕೇಳ್ತೀವಿ ಅಂತಂತಂದ್ರೆ ಅವ್ರಿಗೆ ಇವತ್ತೇ ಅದೇನೈತಿ ಪರಿಹಾರ ಘೋಷಣೆ ಮಾಡ್ಬೇಕಂತಂದು ಅವ್ರಲ್ಲಿ ಕೇಳಕ್ ಬಂದಿವಿ.
ಇವತ್ತೇನಿದೆ ಜಾಲಾಳ ಕ್ಯಾಂಪ್ನಲ್ಲಿ ರೈತರು ಬಂದಿದ್ದೀವಿ. ಏನಂತಂದ್ರೆ ಈಗಾಗಲೇ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಎರಡು ತಿಂಗಳ ಮುಂಚೆನೆ ನಾವು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ನೀಲಕಂಠೇಶ್ವರ ಸೀಡ್ಸ್ ಕಂಪನಿ ಏನು ನಂದ್ಯಾಳದ್ದು ಆಂಧ್ರ ಪ್ರದೇಶದಿದೆ, ಅದು ಕಳಪೆ ಬೀಜ ವಿತರಣೆ ಮಾಡಿದೆ. ಆ ಕಳಪೆ ಬೀಜ ವಿತರಣೆ ಮಾಡೋದಕ್ಕೆ ಎಲ್ಲ ಅಧಿಕಾರಿಗಳು ತಾವೆಲ್ಲ ಶಾಮೀಲಿದ್ದೀರಿ. ಹಾಗಾಗಿ ಇದು ಅತಿ ಹೆಚ್ಚು ರೈತರನ್ನ ನಷ್ಟ ಮಾಡ್ತದೆ. ಹಾಗಾಗಿ ನೀವು ಎಲ್ಲ ಎಚ್ಚೆತ್ಕೊಂಡು ರೈತರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾವು ಎರಡು ತಿಂಗಳ ಮುಂಚೆನೆ ನಾವು ತಾಲೂಕು ಆಡಳಿತದ ಮೂಲಕ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಎರಡು ತಿಂಗಳಾದ್ರೂ ಕೂಡ ಈ ತಾಲೂಕು ಆಡಳಿತ ಆಯ್ತು, ಜಿಲ್ಲಾಡಳಿತ ಆಯ್ತು, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಏನಾಯ್ತು ಅಂತಂದ್ರೆ ಈಗ ಅವನು ನೀಲಕಂಠೇಶ್ವರ ಸೀಡ್ಸ್ ಕಂಪ್ನಿ ಅವನು ಇಲ್ಲಿ ಬಂದು ಹೋದ್ಮೇಲೆ ರೈತರು ಒಂದಿಷ್ಟು ಗಲಾಟೆ ಆದ್ಮೇಲೆ ಆ, ಇವತ್ತು ಅಧಿಕಾರಿಗಳು ಓಡಾಡ್ತಾ ಇದ್ದಾರೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತ ರೈತರ ಪರವಾಗಿ ನಾವು ಇದೀವಿ ಅನ್ನುವಂಥ ಅಧಿಕಾರಿ ಇನ್ನೂ ಯಾರು ಒಬ್ರು ಇಲ್ಲ. ಹಾಗಾಗಿ ನಾನು ಹೇಳೋದೇನಂತಂದ್ರೆ ಇವತ್ತು ಈ ಗಲಾಟೆಗೆ ಕಾರಣ ಯಾರಪ್ಪ ಅಂತಂದ್ರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ. ಹಾಗಾಗಿ ಇವೆಲ್ಲ ರೈತರಿಗೆ ಪರಿಹಾರ ಕೊಡಬೇಕಾದ ಪರ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಬೇಕು. ಡಿ ಸಿ ಅವರು ಬರಬೇಕು, ಆಮೇಲೆ ಜೆ ಡಿ ಅವರು ಬರಬೇಕು, ಎಸ್ ಪಿ ಅವರು ಬರಬೇಕು. ಹಾಗಾಗಿ ಅವ್ರು ಬಂದಾಗ ಮಾತ್ರ ಇದಕ್ಕೆ ಏನಾದ್ರು ಒಂದು ತಾತ್ವಿಕ ಅಂತ ಪರಿಹಾರ ಸಿಗುತ್ತೆ ಹೊರತು ಇವರೆಲ್ಲ ಬಂದಿರತಕ್ಕಂಥ ಅಧಿಕಾರಿಗಳು ಎಲ್ಲರೂ ಪೋಸ್ಟ್ ಮ್ಯಾನ್ಗಳು. ಇಲ್ಲಿ ನಾನು ಹೇಳಿರ್ತಕ್ಕಂಥ ತಗೊಂಡೋಗಿ ನಾವು ಜಿಲ್ಲೆದವ್ರಿಗೆ ಕಳಿಸ್ತೀವಿ, ಜಿಲ್ಲೆದವರು ಅದು ರಾಜ್ಯಕ್ಕೆ ಕಳಿಸ್ತಾರೆ ಅನ್ನುವಂಥ ಅಧಿಕಾರಿಗಳು ಬಂದಿದ್ದಾರೆ ಹೊರತು ಇಲ್ಲಿ ನಮಗೆ ಪರಿಹಾರ ಕೊಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಯಾರು ಬಂದಿಲ್ಲ. ಆದ್ರೆ ಯಾಕೆ ಬಂದಿಲ್ಲ ಅಂತಂದ್ರೆ ಇವರು ಎಲ್ಲ ದಪ್ಪ ಚರ್ಮ ಆಗ್ಯದ. ಇಷ್ಟು ಜನ ರೈತರು ಸೇರಿದ್ದಾರೆ, ತಹಸೀಲ್ದಾರ್ ಬರ್ಬೇಕಾಗಿತ್ತು. ತಹಸೀಲ್ದಾರ್ಗೆ ಮಾನ ಮರ್ಯಾದೆ ಐತೋ ಇಲ್ಲ, ರೈತರ ಪರವಾಗಿ ಕಾಳಜಿ ಇದಾರೋ ಇಲ್ಲೋ ಅವರು. ರೈತರ ಪರವಾಗಿ ಕಾಳಜಿ ಇತ್ತಂದ್ರೆ ರೈತರ ಪರವಾಗಿ ಕೆಲಸ ಮಾಡೋಂಥ ಅಧಿಕಾರಿ ಆಗಿತ್ತಪ್ಪ ಇವತ್ತು ತಹಸೀಲ್ದಾರ್ ಇಲ್ಲಿ ಬರ್ಬೇಕಾಗಿತ್ತು. ಅಧಿಕಾರಿ ಇಲ್ಲಿ ಬಂದಿಲ್ಲ. ತಹಸೀಲ್ ಆಫೀಸ್ನಲ್ಲಿ ಕುಂತು ತನ್ನ ಕೆಳ ಕೆಳಹಂತದ ಅಧಿಕಾರಿಗಳನ್ನ ಇವತ್ತು ಈ ರೈತರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಕೇಳ್ತಾರ ಅಂತಂದ್ರೆ ಕೆಳಹಂತದ ಅಧಿಕಾರಿ ಯಾವಾಗ ಯಾವಾಗ ಪರಿಹಾರ ಮಾಡ್ತಾರೆ? ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಏನು ರೈತ ಸಂಘದಿಂದ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ ನಾಳೆ ಇನ್ನೊಂದ್ ಎರಡು ದಿವಸದೊಳಗಡೆ ಈ ರೈತರ ಪರವಾಗಿ ತಾವು ಏನಾದ್ರು ಜಿಲ್ಲಾಡಳಿತ ಆಯ್ತು, ರಾಜ್ಯದ ಮುಖ್ಯಮಂತ್ರಿಗಳಾಯ್ತು, ರೈತರ ಪರವಾಗಿ ಕೆಲಸ ಮಾಡಿ. ಇಡೀ ಇದು ಒಂದೇ ಊರಿಂದಲ್ಲ ಈ ಸಮಸ್ಯೆ, ಇಡೀ ನಮ್ಮ ತಾಲೂಕಿನಲ್ಲಿ ಇದೆ ಈ ಸಮಸ್ಯೆ. ಹಾಗಾಗಿ ಇವತ್ತು ರಾಜ್ಯ ಪ್ರವೇಶ ಮಾಡಿ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಸೂಕ್ತ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಇನ್ನೊಂದು ಎರಡು ಮೂರು ದಿವಸದೊಳಗಡೆ ನಾವು ಅಡ್ರೋಡ್ನಲ್ಲಿ ರಸ್ತೆ ತಡೆ ಮಾಡ್ತೀವಿ ರೈತ ಸಂಘದ ವತಿಯಿಂದ. ಈ ಮೂಲಕ ನಾನು ಹೇಳೋದು.